ಮಳೆಗಾಲದ ಅಧಿವೇಶನ ಪ್ರಾರಂಭವಾಗಿದೆ. ಇದು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಒಂದು ಆಶಾದಾಯಕವಾಗಿರುತ್ತೆ. ಯಾಕಂದರೆ ಈಗ ಕರ್ನಾಟಕದಲ್ಲಿ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಒಂದು, ನೇಮಕಾತಿಗಳು ಇಲ್ಲದೇ ಇರುವುದು, ಮತ್ತೊಂದು ವಯೋಮಿತಿ ಹೆಚ್ಚಳ. ಹೀಗೆ ಈ ವಿಷಯಗಳನ್ನು ವಿರೋಧ ಪಕ್ಷದವರು ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡ್ತಾರೆ, ಅದು ಮಾಧ್ಯಮದಲ್ಲಿ ಬರುತ್ತೆ. ಇದರಿಂದ ಸರ್ಕಾರದ ಮೇಲೆ ಒತ್ತಡ ಬಿದ್ದು ಅವರು ಬೇಗ ಬೇಗ ಕೆಲಸ ಮಾಡ್ತಾರೆ ಅಂತ ನಾನು ನೀವು ಎಲ್ಲ ಅಂದ್ಕೊಂಡಿದ್ದೀವಿ. ಆದರೆ ಈಗ ಅದು ಯಾಕೋ ಆಗಲ್ಲ ಅಂತ ಅನಿಸ್ತಾ ಇದೆ, ಅನುಮಾನ ಕಾಡ್ತಾ ಇದೆ. ಯಾಕಂದರೆ ಈಗ ವಿರೋಧ ಪಕ್ಷದವರ ಗಮನ ಮತ್ತು ಮಾಧ್ಯಮದವರ ಗಮನ ಏರ್ ಯಾರ ಮೇಲೆ ಹೋಗಿದೆ ಅಂದರೆ ರಾಜಣ್ಣ ಅವ್ರ ಮೇಲೆ ಹೋಗಿದೆ. ರಾಜಣ್ಣ ಅವರನ್ನು ನಿನ್ನೆ ಸಚಿವ ಸಂಪುಟದಿಂದ ಕೈ ಬಿಡಲಾಗಿದೆ. ಹೀಗಾಗಿ ಎಲ್ಲರ ಕಾನ್ಸಂಟ್ರೇಷನ್ ಆ ಕಡೆ ಹೋಗ್ಬಿಟ್ಟಿದೆ. ಇದು ಭಾಳ ದುರದೃಷ್ಟಕರ. ರಾಜಣ್ಣ ಅವ್ರಿಗೆ ಎಷ್ಟು ಬೇಜಾರಾಗಿದೆ ಗೊತ್ತಿಲ್ಲ, ನಮಗಂತೂ ಭಾಳ ಬೇಜಾರಾಗ್ಬಿಡ್ತು. ಯಾಕಂದರೆ ನಾವು ಏನು ಆಸೆಗಳು ಕನಸುಗಳು ಇಟ್ಕೊಂಡು ಕೂತಿದ್ವೋ ಅದು ಯಾವುದು ನಡೆಯಲ್ಲ, ಅದು ಯಾವುದು ಈಡೇರಲ್ಲ ಅನ್ನೋದೊಂದು ಅನುಮಾನ ಶುರುವಾಗಿದೆ. ಅನುಮಾನ. ಆಗಸ್ಟ್ ಹನ್ನೊಂದರಂದು ಒಂದು AKSSA ಸಂಘಟನೆ ಅಧ್ಯಕ್ಷರಾಗಿರುವಂಥ ಕಾಂತ್ ಕುಮಾರ್ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಹೋರಾಟ ಆಯಿತು. ಭಾಳಷ್ಟು ಜನ ಭಾಗವಹಿಸಿದ್ರು. ಆ ಹೋರಾಟದಲ್ಲಿ ಆ ಒಂದು ಸರ್ಕಾರದ ಪ್ರತಿನಿಧಿಯಾಗಿ ಚಲುವನಾರಾಯಣ ಸ್ವಾಮಿ ಅವರು ಮಂತ್ರಿಗಳು ಬಂದು ಆಶ್ವಾಸನೆ ಕೊಟ್ಟು ಹೋಗಿದ್ರು. ಇದಾದ ನಂತರ ನಮ್ಮದು ಏನು ಅಧಿವೇಶನದಲ್ಲಿ ವಿರೋಧ ಪಕ್ಷದವರಿಂದ ಇದರ ಮೇಲೆ ಈ ವಿಷಯಗಳ ಮೇಲೆ ಮಾತನಾಡಿಸಿ ಇದನ್ನು ಚರ್ಚೆಗೆ ತಗೊಂಡು ಬಂದು ಬಹಳಷ್ಟು ಸರ್ಕಾರದ ಮೇಲೆ ಒತ್ತಡ ಹಾಕುವಂಥದ್ದಿತ್ತು. ಆದರೆ ಈಗ ಅದು ಎಷ್ಟರ ಮಟ್ಟಿಗೆ ಆಗುತ್ತೋ ಅಂತ ಕಾದು ನೋಡಬೇಕು. ಗಮನ ಬೇರೆ ಕಡೆ ಹೋದಾಗ ಭಾಳ ಕಷ್ಟ ಆಗುತ್ತೆ. ಆಮೇಲೆ ಇತ್ತೀಚೆಗೆ ಸರ್ಕಾರ ಏನು ಮಾಡ್ತು, ನಾವು ಬೆಂಗಳೂರಲ್ಲಿ ಮತ್ತೊಂದು ಹೊಸ ಕ್ರಿಕೆಟ್ ಸ್ಟೇಡಿಯಮನ್ನು ಮಾಡ್ತೀವಿ ಅಂತೇಳಿ ಸುಮಾರು ಸಾವಿರದ ಆರುನೂರು ಕೋಟಿ ರೂಪಾಯಿ ಬಂಡವಾಳದಲ್ಲಿ ನಾವು ಒಂದು ಹೊಸ ಸ್ಟೇಡಿಯಂ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಯಾರು ಖುಷಿಗಾಗಿ ಮಾಡ್ತಾ ಇದ್ದಾರೆ ನನಗೆ ಅರ್ಥ ಆಗ್ತಿಲ್ಲ. ಯಾರಾದರೂ ಎಕ್ಸಲ್ಲಿ ಅಥವಾ ಟ್ವಿಟ್ರಲ್ಲಿ ಯಾರಾದರೂ ಟ್ರೆಂಡ್ ಮಾಡಿದ್ರೆ ನಮಗೆ ಬೇಕೇ ಬೇಕು ಅಂತ, ಅಥವಾ ಯಾರಾದರೂ ರಸ್ತೆಗಿಳಿದು ಹೋರಾಟ ಮಾಡಿದ್ರೇನ್ರಿ ನಮಗೊಂದು ಸ್ಟೇಡಿಯಂ ಬೇಕಂತ? ಚಿನ್ನಸ್ವಾಮಿಯಲ್ಲಿ ಪ್ರಾಬ್ಲಮ್ ಇದೆ, ಸೆಕ್ಯೂರಿಟಿ ಪ್ರಾಬ್ಲಮ್ ಇದೆ, ಬಿಡ್ರಿ ಆಡಿಸ್ಬೇಡ್ರಿ. ಕ್ರಿಕೆಟ್ ಆಡೋದಕ್ಕೆ ನಮ್ಮ ದೇಶದಲ್ಲಿ ಬೇಜಾನ್ ಗ್ರೌಂಡ್ಗಳಿದಾವೆ, ಬೇರೆ ಬೇರೆ ರಾಜ್ಯದಲ್ಲಿ ಇದಾವೆ, ಆಡಲಿ ಬಿಡ್ರಿ. ಇಲ್ಲಿ ವರ್ಷಿಗೆ ಒಂದು ಮ್ಯಾಚ್ ಆಡ್ತಾರಲ್ಲ, ಗ್ಯಾರಂಟಿ ಇಲ್ಲ. ಭಾಳ ಜನ ಕ್ರಿಕೆಟ್ ಆಡೋರ್ಗು ನೋಡೋರ್ಗೆ ಗೊತ್ತಿರುತ್ತೆ, ಆ ಕ್ರಿಕೆಟ್ ಪ್ರೇಮಿಗಳಿಗೆ ಗೊತ್ತಿದು. ವರ್ಷಿಗೆ ಒಂದು ಇಂಟರ್ನ್ಯಾಷನಲ್ ಮ್ಯಾಚ್ ಆಡ್ತಾರಲ್ಲ ಗೊತ್ತಿಲ್ಲ, ಅದಕ್ಕೆ ಯಾಕೆ ಅಷ್ಟೊಂದು ಖರ್ಚು ಮಾಡೋದು? ಸಾವಿರದ ಆರುನೂರು ಕೋಟಿ. ಅದೇ ಸಾವಿರದ ಆರುನೂರು ಕೋಟಿ ನೀವು ಹಾಕಿ ಉದ್ಯೋಗ ಸೃಷ್ಟಿ ಮಾಡಿದ್ರೆ ಎಷ್ಟೋ ಕುಟುಂಬಗಳು ನೆಮ್ಮದಿ ಬದುಕ್ತವೆ. ನಿಮಗೆ ಇನ್ನೊಂದು ಗೊತ್ತಾ, ಭಾರತ ಮತ್ತು ನೇಪಾಳದ ಸಂಬಂಧ ಯಾಕೆ ಹಾಳಾಯ್ತು ಗೊತ್ತಾ? ಭಾರತ ಮತ್ತು ನೇಪಾಳದ ಸಂಬಂಧ ಭಾಳ ಸೂಪರ್ ಆಗಿತ್ತು. ಯಾಕಂದ್ರೆ ನಮ್ಮ ಮಧ್ಯದ ಆಮೇಲೆ ಹಾಳಾಯ್ತು. ಯಾಕಂದ್ರೆ ನೇಪಾಳದವ್ರಿಗೆ ಏನು ಬೇಕಾದ್ರೂ ನಾವು ಕೊಡಕ್ಕೆ ತಯಾರಿದ್ದಿಲ್ಲ. ನಮ್ಮ ಹತ್ರ ಏನು ಎಕ್ಸ್ಟ್ರಾ ಇತ್ತು, ನಮಗೇನು ಕೊಡ್ಬೇಕು ಅನಿಸ್ತೋ ಅದು ಕೊಡ್ತಾ ಇದ್ವಿ ನಾವು. ಫಾರ್ ಎಕ್ಸಾಂಪಲ್, ಅವ್ರಿಗೆ ಗೋಧಿ ಬೇಕಾಗಿದೆ, ನಾವು ಗೋಧಿ ಕೊಡ್ತಾ ಇಲ್ಲ. ಏ ನಮ್ಮ ಹತ್ರ ಏನಿದೆ ರಾಗಿ ಭಾಳ ಸ್ಟಾಕ್ ಉಳಿದಿದೆ, ಇದು ತೊಗೊಂಡು ಹೋಗ್ರಿ. ನಮಗೆ ಕಬ್ಬಣ ಬೇಕಂತ ಕೇಳಿದ್ರೆ ನಮ್ಮ ಹತ್ರ ಕಬ್ಬಣ ಇಲ್ಲ, ಪಾರ್ಲೇಜಿ ಬಿಸ್ಕೆಟ್ ಪ್ಯಾಕ್ ನಮ್ಮ ಇಂಡಿಯಾದಾಗ ಸೇಲ್ ಆಗಲ್ಲ, ತೊಗೊಂಡೋಗ್ರಿ. ಅವ್ರಿಗೆ ಏನು ಬೇಕೋ ಅದು ನಾವು ಕೊಡಲಿಲ್ಲ. ನಮ್ಮ ಹತ್ರ ಏನು ನಮಗೇನು ಕೊಡ್ಬೇಕು ಅನ್ಸುತ್ತೆ, ನಮ್ಮ ಹತ್ರ ಏನು ಎಕ್ಸ್ಟ್ರಾ ಕೊಟ್ವಿ. ಇದರಿಂದ ಏನಾದರೂ ಲಾಭ ಆಯ್ತಾ? ಸಂಬಂಧ ಹಾಳಾಯ್ತು. ಇದೇ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಯಾವುದಕ್ಕಾಗಿ ಯುವಕರು ಅಥವಾ ನಮ್ಮ ಪ್ರಜೆಗಳು ಬೀದಿಗಳು ಹೋರಾಟ ಮಾಡ್ತಾ ಇದ್ರು ಅದಕ್ಕೆ ಯಾರೂ ಕಾನ್ಸಂಟ್ರೇಷನ್ ಮಾಡಲ್ಲ, ಅದಕ್ಕೆ ಯಾರೂ ಗಮನ ಕೊಡಲ್ಲ.
ನಿಮಗೇನು ಮಾಡ್ಬೇಕು ಅನ್ಸುತ್ತೋ ಮಾಡ್ತಾ ಇದ್ದಾರೆ. ಸಾವಿರದ ಆರುನೂರು ಕೋಟಿ ಕೊಟ್ಟು ಗ್ರೌಂಡ್ ಕಟ್ಟುವಂಥದ್ದು ಏನಿದೆ? ಅಷ್ಟಕ್ಕೂ ಈ ಈ ಸ್ಪೋರ್ಟ್ಸು, ಒಲಿಂಪಿಕ್ಸು, ಮನರಂಜನೆ, ಎಂಟರ್ಟೈನ್ಮೆಂಟು ಇವೆಲ್ಲ ಯಾರಿಗೆ? ಎಲ್ಲ ಶ್ರೀಮಂತ ರಾಷ್ಟ್ರಗಳಿಗೆ. ಆ ದೇಶದಲ್ಲಿ ಉದ್ಯೋಗಗಳಿರಬೇಕು, ಆ ದೇಶದಲ್ಲಿ ಸರಿಯಾಗಿ ಎಲ್ಲ ಆ ದೇಶದ ಜನರಿಗೆ ಬೇಸಿಕ್ಸ್ ಅಂತ ಏನು ಕರಿತೀವಲ್ಲ, ಮೂಲ ಮೂಲವಾಗಿರುವಂಥದ್ದೆಲ್ಲ ಉದ್ಯೋಗ, ಆಮೇಲೆ ಅವ್ರಿಗೆ ಬಟ್ಟೆ, ಅವ್ರಿಗೆ ಮನೆ ಎಲ್ಲ ಇರ್ತಿತ್ತು ನೋಡಿ. ಶ್ರೀಮಂತ ರಾಷ್ಟ್ರಗಳಿಗೆ ಅವೆಲ್ಲ ಸ್ಪೋರ್ಟ್ಸು, ಒಲಿಂಪಿಕ್ಸು, ಅದು ಇದು ಎಲ್ಲ ಸೆಕೆಂಡರಿ ಅವೆಲ್ಲ. ನಮ್ಮ ದೇಶದಲ್ಲಿ ಆ ಉದ್ಯೋಗನೇ ಇಲ್ಲ, ಎಷ್ಟೋ ಜನ ಉಪವಾಸ ಇದ್ದಾರೆ, ಎಷ್ಟೋ ಜನ ಎಷ್ಟೋ ಸಮಸ್ಯೆಗಳಲ್ಲಿದ್ದಾರೆ. ಇಷ್ಟೆಲ್ಲ ಇರಬೇಕಾದ್ರೆ ಅದಕ್ಕೆ ಯಾಕೆ ಅಷ್ಟು ಖರ್ಚು ಮಾಡಬೇಕು? ಮೂಲಭೂತ ವಿಷಯಗಳಿಗೆ ತಾನೇ ಫಸ್ಟ್ ಖರ್ಚು ಮಾಡಬೇಕಾಗಿದ್ದು. I request you, ನೀವು ಯಾರೂ ಕೇಳಿಲ್ಲ, ನಿಮಗೆ ಯಾರೂ ಹೋರಾಟ ಮಾಡಿಲ್ಲ ನಮಗೊಂದು ಗ್ರೌಂಡ್ ಬೇಕಂತೇಳಿ. ಅದಿಲ್ಲ ಅಂದ್ರೆ ನಡೆಯುತ್ತೆ, ನಮ್ಮ ರಾಜ್ಯದಲ್ಲಿ ಏನೂ ಸಮಸ್ಯೆ ಇಲ್ಲ. ಒಂದು ಕ್ರಿಕೆಟ್ ಗ್ರೌಂಡ್ ಇಲ್ಲ ಅಂದ್ರೆ ಏನೂ ಸಮಸ್ಯೆ ಇಲ್ಲ, ಆದರೆ ಉದ್ಯೋಗ ಇಲ್ಲ ಅಂದ್ರೆ ಭಾಳ ಕುಟುಂಬಗಳು ಸಾಯ್ತವೆ, ಅರ್ಥ ಮಾಡ್ಕೊಳ್ಳಿ. ಈ ಬಹುಶಃ ಈ ಸರ್ಕಾರದಲ್ಲಿದ್ದವರಿಗೆ ಅರ್ಥ ಆಗಲ್ಲ. ಯಾಕಂದರೆ ಅದೇನಂತಾರಲ್ಲ, ಡೈನ್ಸಿಟಿ ಡೆಮೋಕ್ರಸಿ ಅಂತ ಕರಿತೀವಿ ನಮ್ಮ ದೇಶದಲ್ಲಿ. ಎಲ್ಲ ರಾಜಮಂತಂದವ್ರು ಎಲ್ಲ ಅವರಪ್ಪ M L M P, ಮಗನು ಎಮ್ ಎಲ್ ಎಂ ಪಿ, ಮಗನು, ಅವ್ರಿಗೆ ಅರ್ಥ ಆಗಲ್ಲ ಗ್ರೌಂಡ್ ರಿಯಾಲಿಟಿ. ಹಳ್ಳಿಯಾಗ ಜೀವನ ಹೆಂಗೆ ಮಾಡ್ತಾರೆ ಅಥವಾ ಬಡವ್ರು ಹೆಂಗೆ ಮಾಡ್ತಾರೆ ಗೊತ್ತೇ ಇಲ್ಲ. ಜೀವನ ಎಷ್ಟು ಕಷ್ಟ ಇದೆ ಅರ್ಥ ಆಗಲ್ಲ. ಎ ಸಿ ರೂಮಲ್ಲಿ ಇರ್ತಾರೆ, ಎ ಸಿ ಕಾರಲ್ಲಿ ತಿರುಗಾಡ್ತಾರೆ, A C office, A C ಮನೆ ಎಲ್ಲ ಹೈ ಲೆವೆಲ್ ಇರ್ತದೆ ಜೀವನ. ನಮ್ಮ ರಾಜ್ಯದಲ್ಲಿ ದೊಡ್ಡದು ಅವ್ರಿಗೆ ದೊಡ್ಡ ಸ್ಟೇಡಿಯಂ ಕಾಣಬೇಕು, ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಸ್ಟೇಡಿಯಂ ಹವಾ ಮಾಡ್ಬೇಕು ಮೇಲ್ಮೇಲೆ ಅಷ್ಟೇ, ನೈಜ ವಿಷಯಗಳು ಬೇಕಾಗಿಲ್ಲ. ಸೊ I request you, ಈ ಅಟ್ಲೀಸ್ಟ್ ಈ ವಿಡಿಯೋ ಆದರೂ ತಲುಪಲಿ, ದಯವಿಟ್ಟು ಶೇರ್ ಮಾಡಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟಾಗುತ್ತೆ. ಈಗ ನಮ್ಮ ಹತ್ರ ಭಾಳ ದಾರಿ ಕಮ್ಮಿ ಉಳಿದಿದೆ. ಈ ಸರ್ಕಾರಕ್ಕೆ ಒತ್ತಡ ಹಾಕಬೇಕು ಅಂದರೆ, ಈ ಮುಖ್ಯಮಂತ್ರಿಗಳ ಗಮನ ತರಬೇಕಾದ್ರೆ ನಾವು ಇನ್ನೂ ಭಾಳ ಕೆಲಸ ಮಾಡಬೇಕಾಗಿತ್ತು. ಇದು ಹೋರಾಟಕ್ಕೆ ನಾನು ಕಾಂತಕುಮಾರ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ, ಇನ್ನೊಂದಿಷ್ಟು ದಿನ ನೋಡಿ ಸರ್, ಮತ್ತೆ ಸ್ಟಾರ್ಟ್ ಮಾಡಬೇಕಾಗುತ್ತೆ, ಮತ್ತೆ ಹೋರಾಟಗಳು ಕಂಟಿನ್ಯೂ ಇಡಬೇಕಿಲ್ಲ ಅಂದರೆ ಸರ್ಕಾರದ ಮೇಲೆ ಒತ್ತಡ ಬೀಳಲ್ಲ. ಆ ರಿಕ್ವೆಸ್ಟ್ ನಾನು ನಿಮಗೆ ವಿನಂತಿ ಮಾಡ್ಕೋತೀನಿ, ಇದು ಹೋರಾಟ ನಿಲ್ಲಿಸಬೇಡಿ, ಹಾಗೆ ನಡೆಸಾ ಹೋಗಿ. ಯಾಕಂದರೆ ನಮ್ಮ ಬೇಡಿಕೆ ಈಡೇರೇ ಇಲ್ಲ, ನಮ್ಮ ಬೇಡಿಕೆನ ಸ್ಪಂದಿಸೇ ಇಲ್ಲ ಅವರು. ಆಮೇಲೆ ಸಾಧ್ಯ ಆದಷ್ಟು ಟ್ವಿಟರಲ್ಲಿ ಟ್ರೆಂಡಿಂಗ್ ನಡೀಲಿ, ಈ ವಿಷಯದ ಬಗ್ಗೆ ಮತ್ತೆ ಗಮನ ಹರಿಸ್ತಾನೆ ಇರೋಣ, ಗಮನ ಹರಿಸ್ತಾನೆ ಇರೋಣ, ಇಲ್ಲಾಂದರೆ ಈ ಕೆಲಸ ಆಗಲ್ಲ. ಆ ಮೂಲಭೂತ ವಿಷಯಗಳಿಗೆ ಗಮನ ಕೊಡಲಿ ಸರ್ಕಾರ ಅನ್ನೋದೇ ನಮ್ಮ ಉದ್ದೇಶ. Thank you.